ನಿಮ್ಮ ಉತ್ಸಾಹ ನೋಡಿದಾಗ ಪೂರ್ವದಲ್ಲಿ ಸೂರ್ಯ ಹುಟ್ಟಿದ ಎಷ್ಟು ಸತ್ಯನ ಪ್ರಕ್ಷಾರಾಮಯ ಗೆಲ್ಲೋದು ಅಷ್ಟೇ ಸತ್ಯ ಇತಿಹಾಸದಲ್ಲಿ ಇಷ್ಟೊಂದು ಜನ ಯಾವತ್ತೂ ಸಿಎ ಸೇರಿಲಿಲ್ಲ ಅಂತಕ್ಕಂಥ ಮಾತನ್ನ ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಆಗಿ ಮಾಡಬೇಕು ಅಂತ ಮೊದಲನೇ ಆಗಿ ಪಣ ಕೊಟ್ಟಿದೆ ನಾವು ಕೋಲ್ಡ್ ಸ್ಟೋರೇಜ್ ಗಳಿರ್ಬೋದು ಇಲ್ಲ ಲಾಜಿಸ್ಟಿಕ್ಸ್ ಇರಬಹುದು ಇದನ್ನ ಪ್ರೊವೈಡ್ ಮಾಡಿ ನಮ್ಮ ರೈತರಿಗೆ ಬೆನಿಫಿಟ್ ಆಗುವಂತೆ ನಾವು ಕಾರ್ಯಕ್ರಮ ಕೊಡ್ಬೇಕು ಇನ್ನೊಂದ್ ಕಡೆ ಚಿಕ್ಕಬಳ್ಳಾಪುರಿನ ಒಂದು ಡೆವಲಪ್ ಇದು ನಮ್ಮ ಮೇನ್ ಅಜೆಂಡಾ ಇವಾಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ನಾವು ನಮ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿಗ್ ಬಂದಿರೋದು ನಮಗೆ ಶಕ್ತಿ ತುಂಬ ಎಲ್ರಿಗೂ ನಮಸ್ತೆ ಇದು ಒನ್ ಇಂಡಿಯಾ ಕನ್ನಡ ಸ್ಪೆಷಲ್ ಇಂಟರ್ವ್ಯೂ ಇವತ್ತಿನ ನಮ್ಮ ಇಂಟರ್ವ್ಯೂ ನಲ್ಲಿ ಯಾರಿದ್ದಾರೆ ಯುವ ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೇನೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರೋ ರಕ್ಷಾ ರಾಮಯ್ಯ ಅವರು ತುಂಬಾನೇ ಚಾಲೆಂಜಸ್ ಇದೆ ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಗ್ಗೆ ತುಂಬಾನೇ ದೂರದೃಷ್ಟಿಯನ್ನ ಇಟ್ಕೊಂಡಿದ್ದಾರೆ ಅಭಿವೃದ್ಧಿ ಹೇಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇದೆಲ್ಲದರ ಬಗ್ಗೆ ಮಾತಾಡೋಣ ನಮಸ್ತೆ ರಕ್ಷಾ ರಾಮಯ್ಯ ಅವರೇ ವೆಲ್ಕಮ್ ಹೇಗಿದ್ದೀರಾ ಹೇಗ್ ಸಾಕ್ತಾ ಇದೆ ಪ್ರಚಾರ ಕಾರ್ಯ ಜೋರ ನಡೀತಾ ಇದೆ ಸ್ವಲ್ಪ ಟೈಮಿಂಗ್ ಮ್ಯಾಚ್ ಮಾಡಿಕೊಂಡು ಎಂಟು ಕ್ಷೇತ್ರ ದಿರ್ಗಾಶ್ನಲ್ಲಿ ನಮಗೆ ಸಿಕ್ಕಿರೋ ಟೈಮ್ ಒಂದು ಇಪ್ಪತ್ತೆಂಟು ದಿನ ಮಾತ್ರ ಅದಕ್ಕಿಂತ ಮುಂದೆ ಲಕ್ಕಿ ಆಗಿ ನಾವು ಒಂದು ಎರಡು ವರ್ಷ ಚಿಕ್ಕಬಳ್ಳಾಪುರಲ್ಲಿ ಇದ್ದಿದ್ದಕ್ಕೆ ಸ್ವಲ್ಪ ಅಡ್ವಾಂಟೇಜ್ ಆಯ್ತು ಬಹಳ ದೊಡ್ಡ ಕ್ಷೇತ್ರ ನಾವು ಒಂದ್ ಕಡೆ ಮಾಗಡಿ ತಾಲೂಕಿದ್ರೆ ಇನ್ನೊಂದ್ ಕಡೆ ನಮ್ ಸಜಾಪುರ ಹತ್ರ ಹೋಗುತ್ತೆ ನೂರ ಮೂವತ್ ನೂರ ಐವತ್ತು ಕಿಲೋಮೀಟರ್ ಒಂದೇ ಕ್ಷೇತ್ರದಲ್ಲಿ ಸೊ ಪಾಸಿಟಿವ್ ಆಗಿದೆ ಬಹಳ ಕ್ಲಿಯರ್ ಆಗಿ ಮ್ಯಾಂಡೇಟ್ ಇದೆ ಜನದ್ದು ಸೊ ಅದನ್ನ ಪಾಸಿಟಿವ್ ಆಗಿ ಮನೆ ಮನೆಗೂ ಹೋಗುವಂತ ಕೆಲಸ ನಾವು ಮತ್ತೆ ನಮ್ ಕಾರ್ಯಕರ್ತರು ಮತ್ತೆ ನಮ್ಮ ನಾಯಕರು ಪ್ರತಿಯೊಬ್ರು ಮಾಡ್ತಾ ಇದ್ದೀವಿ ಲೋಕಸಭಾ ಎಲೆಕ್ಷನ್ ಅಂದ್ರೆ ನೀವು ಮೊದಲನೇ ಸಲ ಆಯ್ಕೆ ಆಗ್ತಾ ಇರೋದು ಅಭ್ಯರ್ಥಿಯಾಗಿ ಇನ್ನೊಂದ್ ಕಡೆ ನೀವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಹೊಸಬ್ರು ಅಂತ ಅನ್ಸೆ ಇಲ್ಲ ಯಾಕಂದ್ರೆ ತುಂಬಾ ಯಾಕಂದ್ರೆ ಯುವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೂಡ ಮೊದ್ಲಿಂದ ಕೂಡ ಜನತೆ ಜೊತೆ ಒಂದು ಒಳ್ಳೆ ಸಂಪರ್ಕ ಇದೆ ಸೊ ಈಗ ವೋಟ್ ಕೇಳಕ್ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಜನ ರೆಸ್ಪಾಂಡ್ ಮಾಡ್ತಿದ್ದಾರೆ ನಿಮ್ಗೆ ಪೊಲಿಟಿಕಲ್ ಆಗಿ ಮಾತ್ರ ಅಲ್ಲ ಬಹಳ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತ್ತು ಕೋಲಾರ ಕ್ಷೇತ್ರದ ಒಡನಾಟ ಬಹಳಷ್ಟು ವರ್ಷಗಳಿಂದ ಇದೆ ಸೊ ಅದರಿಂದ ನಮ್ಮ ಎಲೆಕ್ಷನ್ ಆಗಿರ್ಲಿ ಸೋಷಿಯಲ್ ಸರ್ವಿಸ್ ಆಗಿರ್ಲಿ ಇಲ್ಲ ನಮ್ ಧಾರ್ಮಿಕ ಒಂದು ಕರ್ತವ್ಯಗಳಾಗಿರ್ಲಿ ಈ ಕ್ಷೇತ್ರಗಳಲ್ಲಿ ನಾವು ಮತ್ತೆ ನಮ್ಮ ಕುಟುಂಬದವರು ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ ಯೂತ್ ಕಾಂಗ್ರೆಸ್ ಇಂದ ನಾವು ನಮ್ಮ ಕ್ಯಾಂಪೇನ್ ಗಳನ್ನು ಬಹಳ ನಿಟ್ಟಾಗಿ ಈ ಎರಡು ಮೂರು ಪಾರ್ಲಿಮೆಂಟ್ಗಳಲ್ಲಿ ನಾವು ನಡೆಸ್ಕೊಂಡ್ ಬಂದಿದ್ವಿ ಯಾಕಂದ್ರೆ ನಮ್ಗೆ ಸ್ಟೇಟ್ ತಿರುಗದ್ ಒಂದ್ ಕಡೆ ಇದ್ರೆ ಆಕ್ಟಿವಿಟಿಗಳು ಒಂದ್ ಕಡೆ ಇದ್ರೆ ನಾವು ಪೀಕ್ ಎಲೆಕ್ಷನ್ ಟೈಮ್ ಅಲ್ಲಿ ಅಧ್ಯಕ್ಷರಾಗಿದ್ವಿ ಸೊ ಆ ಟೈಮಲ್ಲಿ ಆಕ್ಟಿವಿಟಿಗಳು ಇವಾಗ ಭಾರತ್ ಜೋಡೋ ಯಾತ್ರಾ ಇರ್ಬೋದು ಮೇಕೆದಾಟು ಯಾತ್ರೆ ಇರ್ಬೋದು ಈ ಯಾತ್ರೆಗಳು ನಮ್ಮ ಒಂದು ಪೊಸಿಷನ್ ಟೈಮ್ ಅಲ್ಲಿ ಚಾಲುವಾಗಿದ್ವು ಸೊ ಅದಕ್ಕೆ ನಾವು ಆಕ್ಟಿವಿಟಿಗಳನ್ನ ಮಾಡಿ ಎಲ್ಲ ಕ್ಷೇತ್ರಗಳು ತುಮಕೂರು ಕೋಲಾರ ಚಿಕ್ಕಬಳ್ಳಾಪುರ ಈ ಮೂರು ಕ್ಷೇತ್ರಗಳಲ್ಲಿ ಬಹಳಷ್ಟು ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ವಿ ಸೊ ಅಲ್ಲಿ ಇಲ್ದಿದ ತಕ್ಷಣ ಎಲೆಕ್ಷನ್ ಆಗಿ ನಾಮಿನೇಷನ್ ಕ್ಯಾಂಡಿಡೇಟ್ಸ್ ಅನೌನ್ಸ್ ಆಗಿದ ತಕ್ಷಣ ಯುವಕರು ಅದಕ್ಕಿಂತ ಮುಂಚೆ ಬಹಳ ಹೇಳಿದ್ರು ದಯವಿಟ್ಟು ಬರ್ಬೇಕು ನೀವು ಇಲ್ಲಿ ಇಲ್ಲಿಂದ ಕಂಟೆಸ್ಟ್ ಮಾಡ್ಬೇಕು ನೀವು ಯಾಕಂದ್ರೆ ಅಲ್ಲಿ ಬಹಳಷ್ಟು ಮುಂಚೆಯಿಂದ ಸೀನಿಯರ್ ಎಂ ಪಿಗಳು ಬಂದಿದ್ರು ಸಾಹೇಬ್ ಇರ್ಬೋದು ಸಾಗೌಡ ಸಾಹೇಬ್ ಇರ್ಬೋದು ಎಲ್ಲರೂ ಸೊ ಯೂತ್ಗೆ ಗೆ ಒಂದು ಪ್ರಾಮಿನೆನ್ಸ್ ಇರಬೇಕು ಅಂತ ಕಾಂಗ್ರೆಸ್ ಪಕ್ಷ ನೀವು ಈ ಸಲ ನೋಡಿರ್ತೀರಿ ಒಂಬತ್ತರಿಂದ ಹತ್ತು ಕ್ಯಾಂಡಿಡೇಟ್ ಗಳು ನಾಮಿನೇಷನ್ ಮಾಡಿ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ರು ಕಾಂಗ್ರೆಸ್ ಪಕ್ಷ ಸೊ ಅದು ಒಂದು ಅಡ್ವಾಂಟೇಜ್ ಕಾಂಗ್ರೆಸ್ ಪಕ್ಷಕ್ಕೆ ಇವಾಗ ದೇಶದಲ್ಲಿ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಯುವಕರ ಇರೋದು ಸೊ ಟು ಅಂಡರ್ಸ್ಟ್ಯಾಂಡ್ ದ ಮೊಮೆಂಟಮ್ ಯುವಕರು ಕೊಟ್ಟರೆ ಇನ್ನೂ ಪೊಸಿಷನ್ಗಳು ಇನ್ನೂ ಆಕ್ಟಿವ್ ಆಕ್ಟಿವ್ ಆಗಿ ಕೆಲಸ ಮಾಡುವುದಂತ ಒಂದು ನಿಟ್ಟಿನ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದ್ದಾರೆ ವೆರಿ ವಾಂಗ್ ರಿಸೆಪ್ಷನ್ ಪ್ರತಿಯೊಬ್ಬರು ನಮ್ಮ ವಿಶ್ವಾಸ ನಂಬಿಕೆ ಇವೆಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜನತೆ ತೋರಿಸಿ ಅದನ್ನ ಒಂದು ವ್ಯಕ್ತಪಡಿಸಿದ್ದಾರೆ ಆಮೇಲೆ ಈಗ ಕ್ಷೇತ್ರಕ್ಕೆ ಹೋದಾಗ ತುಂಬಾ ಸಮಸ್ಯೆಗಳನ್ನು ಕೂಡ ನೋಡಿರ್ತೀರಾ ಏನಾಗ್ಬೇಕಾಗಿತ್ತು ಹೇಗೆ ಸರಿಪಡಿಸಬಹುದು ಅಂತ ನಿಮ್ಗೆ ಅಲ್ಲಿ ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ದು ಯಾವ್ದು ಯಾವ ಯಾವ ವಿಚಾರ ಚಿಕ್ಕಬಳ್ಳಾಪುರದಲ್ಲಿ ಸೊ ಮೊದಲನೇದಾಗಿ ನೀರಿನ ಸಮಸ್ಯೆ ಅದನ್ನ ಇಗ್ನೋರ್ ಮಾಡೋಕೆ ಆಗಲ್ಲ ಹೌದು ಯಾಕಂದ್ರೆ ಬಹಳಷ್ಟು ಬರ್ಡ್ ಭೂಮಿ ಅದು ಒಂಥರ ರಾಯಲ್ಸೀಮಾ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಅನ್ಕೊಂಡ್ ಬಂದಿರೋದಲ್ಲ ಸೊ ನೀವು ಸಾವಿರ ಮೂರು ಐನೂರು ಅಡಿ ಹೋದ್ರು ನೀರುಗಳು ಸಿಗಲ್ಲ ಅದ್ರ ಪ್ಲಸ್ ಏನಾಗಿದೆ ಫ್ಲೋರೈಡ್ ಕಂಟೆಂಟ್ ಮಿನರಲ್ ಕಂಟೆಂಟ್ ನೀರು ಕೂಡ ಹೌದು ಅದರಿಂದ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಆಗಿ ಸ್ಕಿನ್ ಕ್ಯಾನ್ಸರ್ ಈ ಕ್ಯಾನ್ಸರ್ ಇಸ್ ಪ್ರಾಬ್ಲಮ್ ಜಾಸ್ತಿ ಇದೆ ಅಲ್ಲಿ ಸೊ ಅದರಿಂದ ನಮ್ಮ ಪಕ್ಷದಿಂದ ಇವಾಗ ಎತ್ತಿನೋಡೆ ಪ್ರಾಜೆಕ್ಟ್ ಇರ್ಬೋದು ಎಚ್ ಎನ್ ವ್ಯಾಲಿ ಕೆ ಸಿ ವ್ಯಾಲಿ ಈ ಪ್ರಾಜೆಕ್ಟ್ಗಳು ನೀರಿನ ಪ್ರಾಜೆಕ್ಟ್ಗಳು ಅತಿ ವೇಗವಾಗಿ ಶುರು ಆಗಿದೆ ಎನ್ ಜಿ ಟಿ ಕೆಲವು ಕೋರ್ಟ್ ಗಳ ವಿಷಯದಿಂದ ಸ್ವಲ್ಪ ಹೋಲ್ಡ್ ಆಗಿದೆ ಅದನ್ನ ಅತಿ ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿ ಕುಡಿಯುವ ನೀರು ಜನಕ್ಕೆ ಅತಿ ಬೇಗ ಯಾಕಂದ್ರೆ ಶಾರ್ಟೇಜ್ ಇರೋದು ಅದೇ ನಮ್ಗೆ ವೀಕ್ನೆಸ್ ಇರೋದು ಅಲ್ಲಿ ಯಾಕಂದ್ರೆ ನಮ್ಮ ಬೆಂಗಳೂರು ಬರುವಂತ ಪ್ರತಿಯೊಂದು ತರಕಾರಿ ಇರ್ಬೋದು ಫ್ರೂಟ್ಸ್ ಇರ್ಬೋದು ಎಲ್ಲ ಈ ರೀಸನ್ ಇಂದ ಬರೋದು ಸೊ ಕೆಲವು ಕಡೆ ಅದರಿಂದ ಸ್ವಲ್ಪ ಪ್ರಾಬ್ಲಮ್ಗಳಾಗ್ತಾ ಇದೆ ಸೊ ಎಷ್ಟು ಬೇಗ ಮಾಡ್ತೀವೋ ಅಷ್ಟು ಅದು ಅದು ನಂಬರ್ ಕನೆಕ್ಟಿವಿಟಿ ಇವಾಗ ದೇವನಹಳ್ಳಿ ಮೆಟ್ರೋ ಬಂದಿದೆ ನಮ್ದು ಏನಂದ್ರೆ ಟೂ ತ್ರೀ ಇಯರ್ಸ್ ಅಲ್ಲಿ ಹೊಸಕೋಟೆ ಚಿಕ್ಕಬಳ್ಳಾಪುರ ಇದನ್ನ ಕನೆಕ್ಟ್ ಆದಷ್ಟು ಅವಾಗ ನಮ್ ಕನೆಕ್ಟಿವಿಟಿ ಈಸಿ ಆಗುತ್ತೆ ಕನೆಕ್ಟಿವಿಟಿ ಈಸಿ ಆಗಿ ಬೆಂಗಳೂರಿಗೆ ಇಪ್ಪತ್ ನಿಮಿಷ ಬರ್ತೀರಾ ಎರಡು ಅವರ್ ಆಗೋದು ಇಪ್ಪತ್ ನಿಮಿಷ ಬರ್ತೀರಾ ಸೊ ಅದು ಆಕ್ಟಿವಿಟಿಗಳು ನಮ್ಗೆ ಬಹಳ ಸೀರಿಯಸ್ ಆಗಿ ನಾವು ಎತ್ಕೊಂಡಿದೀವಿ ಪ್ಲಸ್ ನೀವೇನಂತೀರಾ ನಮ್ಮ ಫ್ಲೋರಿಕಲ್ಚರ್ ಸೆರಿಕಲ್ಚರ್ ವೈನರಿ ಇವೆಲ್ಲ ಸ್ವಲ್ಪ ಇಂಪಾರ್ಟೆಂಟ್ ಸೊ ಅದಕ್ಕೆ ಕೋಲ್ಡ್ ಗಳು ಇರ್ಬೋದು ಲಾಜಿಸ್ಟಿಕ್ ಗಳು ಇರ್ಬೋದು ಇದನ್ನೆಲ್ಲ ಹೆಚ್ಚಾಗಿ ರೈತರಿಗೆ ಕೊಟ್ಟಷ್ಟು ಇವಾಗಲೇ ನಾವು ಮೊನ್ನೆ ಡೆಲ್ಲಿಗೆ ಹೋಗಿದ್ದಾಗ ಡೆಲ್ಲಿ ಬಹಳಷ್ಟು ಜಾಗದಲ್ಲಿ ಹೂಗಳೆಲ್ಲ ಇದೆ ಆ ಹೂವುಗಳೆಲ್ಲ ನಮ್ಮ ಚಿಕ್ಕಬಳ್ಳಾಪುರ್ ಇಂದನೆ ಬರೋದು ಸೊ ವಿ ವಾಂಟ್ ಟು ಮೇಕ್ ನಮ್ಮ ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಆಗಿ ಮಾಡಬೇಕು ಅಂತ ಮೊದಲನೇ ಆಗಿ ಬಣ ಕೊಟ್ಟಿದೆ ನಾವು ಅದಕ್ಕೆ ಸ್ವಲ್ಪ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿಗಳು ಇರ್ಬೋದು ನಮ್ಮ ರೈತರಿಗೆ ಲಾಜಿಸ್ಟಿಕ್ ಫೆಸಿಲಿಟೀಸ್ ಗಳು ಇರ್ಬೋದು ಇದನ್ನ ಪ್ರೊವೈಡ್ ಮಾಡಿದ್ರೆ ವಿ ವಿಲ್ ಬಿ ನಂಬರ್ ಒನ್ ಫ್ಲವರ್ ಪ್ರೊಡ್ಯೂಸರ್ ಇನ್ ದ ಕಂಟ್ರಿ ಓಕೆ ಈಗ ನೀವು ಜನತೆ ಬಳಿ ಹೋದಾಗ್ಲೂ ಕೂಡ ಈಗ ಚಿಕ್ಕಬಳ್ಳಾಪುರ ವಿಷನ್ ಬಗ್ಗೆ ರ್ಯಾಲಿಗಳಾಗಿರ್ಬೋದು ಮಾಡುವಂತ ಭಾಷಣಗಳಲ್ಲಿ ಈ ತರದ್ದೆಲ್ಲ ಹೇಳ್ತಾ ಇದ್ದೀರಾ ಅದಕ್ಕೆ ಜನರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಇದಷ್ಟೇ ಅಲ್ಲ ಇದಿನ್ನೂ ಆಗ್ಬೇಕು ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೊಸ ವಿಚಾರ ಗೊತ್ತಾಗಿದ್ಯಾ ಬಹಳಷ್ಟು ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಚಿಕ್ಕಬಳ್ಳಾಪುರ ಈ ಒಂದು ನೀರಿನ ಸಮಸ್ಯೆ ಬಿಟ್ಟು ಟ್ರಾನ್ಸ್ಪೋರ್ಟ್ ಗೆ ಬಹಳಷ್ಟು ತೊಂದರೆ ಇದೆ ಅಲ್ಲಿ ಕೆ ಎಸ್ ಆರ್ ಟಿ ನಮ್ಮ ಬಸ್ ನಿಲ್ದಾಣಗಳು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಪ್ರಮೋಟ್ ಮಾಡಿ ಮಾಡುವುದಕ್ಕೆ ನಾವು ಅದನ್ನ ರೆಡಿ ಕಾರ್ಯಗಳು ಡಿಲೇ ಆಗಿತ್ತು ಅದನ್ನ ಹತ್ತು ವರ್ಷದಿಂದ ಸ್ವಲ್ಪ ಡಿಲೇ ಆಗಿದೆ ಇವನ್ನೆಲ್ಲ ಮುಂಬರುವ ದಿನಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡಿಕೊಂಡು ಪ್ಲಸ್ ಹೊಸಕೋಟೆ ಫಾರ್ ಎಕ್ಸಾಂಪಲ್ ಅಲ್ಲೂ ನೀರಿನ ಸಮಸ್ಯೆ ಬಿಟ್ಟು ಬೇರೆ ರೀಜನಲ್ ಸಮಸ್ಯೆಗಳು ಇರುತ್ತೆ ಅದನ್ನೆಲ್ಲ ಅಡ್ರೆಸ್ ಮಾಡೋಷ್ಟರಲ್ಲಿ ಇವಾಗ ಕಮ್ಮಿ ದಿನಗಳಿದೆ ಅಡ್ರೆಸ್ ಮಾಡಿ ಜನ ಹತ್ರ ಹೋಗ್ತೀವಿ ನಾವು ಜನ ಅವ್ರದ್ದು ಏನ್ ಒಪ್ಪಿನ ಇರ್ತಾರೋ ಕರೆಕ್ಟ್ ಮಾಡ್ಕೊಂಡು ನಾವು ಆಕ್ಟಿವಿಟಿಗಳು ಶುರು ಮಾಡಬೇಕು ಓಕೆ ಇನ್ನು ಮೇಯ್ನು ಈ ಕ್ವಷನ್ ಅಂತ ಕೇಳಲೇಬೇಕು ಯಾಕಂದ್ರೆ ಈ ಸಲ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ರಾಜ್ಯದಲ್ಲಿ ಬಂದಿದೆ ಮೇಯ್ನ್ ಆಗಿ ಗ್ಯಾರಂಟಿ ಕೈ ಹಿಡಿತು ಅಂತಾನೆ ಹೇಳ್ತಾರೆ ಇದೇ ಗ್ಯಾರಂಟಿಗಳು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕೈ ಹಿಡಿಯುತ್ತೆ ಅಂತ ಅನ್ಸತ್ತಾ ಗ್ಯಾರಂಟಿಗಳು ಏನ್ ಕೈ ಹಿಡಿಯತೋ ಯಾಕಂದ್ರೆ ಡಿಮೋನಿಟೈಸೇಷನ್ ಕೋವಿಡ್ ಮೆಸ್ಮ್ಯಾನೇಜ್ಮೆಂಟ್ ಜಿ ಎಸ್ ಟಿ ಮಿಸ್ ಮ್ಯಾನೇಜ್ಮೆಂಟ್ ಇವೆಲ್ಲ ಆಗಿದೆ ಜನರ ಕೈಯಲ್ಲಿ ಜೋಬಲ್ಲಿ ದುಡ್ಡುಗಳಿಲ್ಲ ಫ್ಯೂಯಲ್ ಪ್ರೈಸ್ ರೈಸ್ ಬೆಲೆ ಏರಿಕೆ ಎಲ್ಲ ದೊಡ್ಡ ಬೆಲೆ ಏರಿಕೆ ಉಪ್ಪಿನ ಮೇಲೆ ಒಂದು ಟ್ಯಾಕ್ಸ್ ಮಜ್ಜಿಗೆ ಮೇಲೆ ಟ್ಯಾಕ್ಸ್ ಗೊಬ್ಬರದ ಮೇಲೆ ಟ್ಯಾಕ್ಸ್ ರೈತರಿಗೆ ಕಷ್ಟ ಆಗಿರೋ ಸಮಯ ಅಂದ್ರೆ ಜಿ ಎಸ್ ಟಿ ಇಂದ ಸೊ ಜನರ ಕೈಯಲ್ಲಿ ಜೀವನ ಮಾಡಕ್ಕೆ ಅವ್ರಿಗೆ ತೊಂದರೆ ಆಗ್ತಿತ್ತು ಅದಕ್ಕೆ ನಮ್ ಕಾಂಗ್ರೆಸ್ ಪಕ್ಷ ಇದನ್ನೆಲ್ಲ ಮುಂಚೆಯಿಂದ ನೋಡಿಕೊಂಡು ನಮ್ಮ ಪ್ರಣಾಳಿಕೆಗಳು ಐದು ಪ್ರಣಾಳಿಕೆಗಳು ಹೇಳಿದ್ವಿ ಸೊ ಆ ಪ್ರಣಾಳಿಕೆಗಳ ಮುಖಾಂತರ ನಾವು ಆಲ್ಮೋಸ್ಟ್ ಇವಾಗ ಮಹಾಲಕ್ಷ್ಮ ಮಹಾಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಗೃಹ ಜ್ಯೋತಿ ಯೋಜನೆ ಅನ್ನ ಭಾಗ್ಯ ಇವೆಲ್ಲ ನೋಡಿ ಐವತ್ತರಿಂದ ಐವತ್ತೈದು ಸಾವಿರ ಕಾಸ್ಟಿಂಗ್ ಇರ್ಬೋದು ಆದ್ರೆ ಪ್ರತಿ ಒಬ್ರು ಮನೆಗೂ ಅವ್ರಿಗೆ ಚಿಕ್ಕ ಸೇವಿಂಗ್ ಇರ್ಬೋದು ಆದ್ರೆ ಅಳಿಲು ಸೇವೆನೇ ಇರ್ಬೋದು ಆದ್ರೆ ಅವ್ರಿಗೆ ಆಡಿಡ್ ಬೆನಿಫಿಟ್ ತುಂಬಾ ಬರುತ್ತೆ ಸೊ ಇದು ಜನರಿಗೆ ಬೇಕೆಂತದ್ದು ಇವಾಗ ಎಲ್ಲ ಸಿಚುವೇಶನ್ ಒಳ್ಳೇದಿದಾಗ ನಾವು ಅದನ್ನ ಜನರಿಗೆ ಕೊಟ್ಟರೆ ದೇವರು ನಾಟ್ ಅಪ್ರಿಶಿಯೇಟ್ ಇಟ್ ಆದ್ರೆ ಇಲ್ಲದೆ ಇದನ್ನ ಕೊಡ್ ಕೊಡುವಾಗ್ಲೇನೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು ಸೊ ಈ ಫ್ರೀಬಿ ಬಿ ಕಲ್ಚರ್ ಅಂತ ಏನ್ ಬಿಜೆಪಿ ಹೇಳ್ತಾರೆ ಇದು ಒಂದು ಕ್ಲಾಸಿಸ್ಟ್ ಕ್ಲಾಸಿಸ್ಟ್ ಸಾರ್ಟ್ ಆಫ್ ನೇಚರ್ ಅದು ಇವಾಗ ಹೊಟ್ಟೆ ತುಂಬಿರೋರಿಗೆ ಇವೆಲ್ಲ ದೇ ವಿಲ್ ಫೀಲ್ ಅನ್ನೆಸೆಸರಿ ಆದ್ರೆ ನೀವು ರೂರಲ್ಗೆ ಹೋಗಿ ನೀವು ಅಲ್ಲಿಗೆ ಬಂದ್ ನೋಡಿದಾಗ ನಿಮಗ್ ಗೊತ್ತಾಗ ಎರಡು ಹೊತ್ತು ಊಟ ಮಾಡಕ್ಕೆ ಮಾಡಕ್ಕಿಲ್ಲ ಅವ್ರಿಗೆ ಮನೇಲಿ ಬಿಸಿಲು ಇಲ್ಲ ಇದಾಗುತ್ತೆ ಅಂತ ಗಂಟೆ ಮಲಗೋರು ಇರ್ತಾರೆ ಸೊ ಇದನ್ನ ಜನ ಇವಾಗ ಟ್ರಾನ್ಸ್ಪೋರ್ಟ್ ಇರ್ಬೋದು ಶಕ್ತಿ ಯೋಜನೆ ಆ ಶಕ್ತಿ ಯೋಜನೆ ಮುಖಾಂತರ ನೂರ ತೊಂಬತ್ತೊಂದು ಕೋಟಿ ಟ್ರಿಪ್ ಗಳಾಗಿದೆ ಹಂಡ್ರೆಡ್ ನೈಂಟಿ ಕ್ರೋಡ್ ವಿಮೆನ್ ಹ್ಯಾವ್ ಯುಟಿಲೈಸ್ ದಿಸ್ ಸರ್ವಿಸ್ ಸೊ ಇದು ಅವ್ರಿಗೆ ಒಂದು ಫ್ರೀಡಮ್ ಯಾಕಂದ್ರೆ ದೇವಸ್ಥಾನಕ್ ಇರ್ಬೋದು ಕಾಲೇಜ್ ಇರ್ಬೋದು ಸ್ಕೂಲ್ ಗಿರ್ಬೋದು ಆಸ್ಪತ್ರೆಗೆ ಇರ್ಬೋದು ಯಾರನ್ನು ಕೇಳಿ ಹೋಗಂಗಿರಲ್ಲ ಅವ್ರ ಫ್ಯಾಮಿಲಿಸ್ ನ ಕೇಳಿ ಕಷ್ಟ ಆಯ್ತಲ್ಲಪ್ಪ ಇವಾಗ ಹೋಗ್ಬೇಕಲ್ಲಪ್ಪ ಅಂತ ಕೇಳಂಗಿರಲ್ಲ ಅವರು ಸೊ ಅವರಿಗೆ ಒಂದು ಶಕ್ತಿ ಕೊಡಂಗ ಬರುತ್ತೆ ಯಾಕಂದ್ರೆ ನಮ್ ಫಿಫ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ಹೆಚ್ಚು ಇವಾಗ ವಿಮೆನ್ ಇರೋದು ನಾವು ಅವರಿಗೆ ಒಂದು ಶಕ್ತಿ ಕೊಟ್ಟಷ್ಟು ನಮ್ ದೇಶಕ್ಕೂ ಶಕ್ತಿ ಬರುತ್ತೆ ರಾಜ್ಯಕ್ಕೂ ಶಕ್ತಿ ಬರುತ್ತೆ ಸೊ ನಮ್ ರಿಸೆಪ್ಷನ್ ಹೆಂಗಾಗಿದೆ ಅಂದ್ರೆ ಪ್ರತಿ ಒಬ್ರು ಕುಟುಂಬದವ್ರು ಇವಾಗ ಇರ್ತಾರೆ ಒಂದ್ ಐದಾರು ಪರ್ಸೆಂಟ್ ಏನಿಗ್ ಬೇಕೋ ಏನಿಗ್ ಮಾಡಬೇಕು ಅಂತ ಕೇಳೋರು ಇರ್ತಾರೆ ಇವಾಗ ಫಾರ್ ಎಕ್ಸಾಂಪಲ್ ರೈತರು ಸಾಲ ಮನ್ನಾ ಮಾಡಿದ್ರು ಮನಮೋಹನ್ ಸಿಂಗ್ ಸರ್ಕಾರದಿಂದ ಎಪ್ಪತ್ತೆರಡು ಸಾವಿರ ಕೋಟಿ ಅವಾಗ ರೈತರು ಸಾಲ ಮನ್ನಾ ಮಾಡಿದ್ರು ಆದ್ರೆ ಹತ್ತು ವರ್ಷ ಬಿಜೆಪಿ ಸರ್ಕಾರ ಇತ್ತು ಹದ್ನಾರು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಉದ್ಯಮಿ ವೇರಿಯಸ್ ಇಂಡಸ್ಟ್ರಿಯಲಿಸ್ಟ್ ಸೊ ರೈತರಿಗೆ ನೀವೊಂದು ಐನೂರು ಜನಕ್ಕೆ ಹದಿನಾರು ಲಕ್ಷ ಮಾಡ್ತೀರಾ ಕೋಟ್ಯಾಂತರ ಜನಕ್ಕೆ ಎಪ್ಪತ್ತು ಸಾವಿರ ಕೋಟಿ ಮಾಡಿದಾಗ ತೊಂದ್ರೆ ಏನಕ್ಕೆ ಸೊ ಅಂತದನ್ನ ನೋಡಿಕೊಂಡು ನಮ್ಗೆ ಲೋಯೆಸ್ಟ್ ಪಾಪ್ಯುಲೇಷನ್ ಯಾವಾಗ ಮಿಡ್ ಲೆವೆಲ್ ಬರುತ್ತೋ ದಟ್ ಇಸ್ ವೆನ್ ದ ಕಂಟ್ರಿ ಗೇಟ್ಲಪ್ ಇನ್ನು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡೋದಾದ್ರೆ ರಾಹುಲ್ ಗಾಂಧಿ ಅವರು ಕೂಡ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ ಒಂದ್ ಕಡೆ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಒಂದ್ ರೀತಿ ಇಷ್ಟ ಆಯ್ತು ಕಾಂಗ್ರೆಸ್ ಬರೋದಕ್ಕೆ ಅದು ಕೂಡ ಒಂದು ಕಾರಣ ಆಯ್ತು ಹಾಗೆ ಇವಾಗ ರಾಹುಲ್ ಗಾಂಧಿ ಅವರು ಕೂಡ ಒಂದು ಮ್ಯಾನಿಫೆಸ್ಟೋ ರೆಡಿ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳೋದಾದ್ರೆ ಸೊ ಅದು ನ್ಯಾಯ ಕಾರ್ಯಕ್ರಮ ಅಂತ ಸೊ ನ್ಯಾಯ ಅಂದ್ರೆ ಜಸ್ಟಿಸ್ ನಾವು ನಮ್ಮ ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು ಯುವಕರು ಇರ್ಲಿ ಮಹಿಳೆಯರಿರ್ಲಿ ಈ ಮೂರು ಮೇಜರ್ ಆಗಿ ನಾವು ಇವಾಗ ಯುವಕರಿಗೆ ಏನಕ್ಕೆ ಮಾಡ್ಬೇಕು ನಾವು ನಮ್ಮ ಯುವ ಶಕ್ತಿ ದೇಶದ ಶಕ್ತಿ ಇವಾಗ ಎರಡ್ ಕೋಟಿ ವರ್ಷ ಕೊಡ್ಸಬೇಕಾದ ಕೆಲಸ ಹತ್ತು ವರ್ಷ ಆದ್ರೂ ಒಂದ್ ಕೋಟಿ ಎರಡ್ ಕೋಟಿ ಆಗಿಲ್ಲ ಬಹಳಷ್ಟು ವೇಕೆನ್ಸಿಗಳಿದೆ ನಾವು ಪ್ರತಿ ಒಂದು ವೇಕೆನ್ಸಿನೂ ಫಿಲ್ ಮಾಡ್ತೀವಿ ನಮ್ಮ ರಾಜ್ಯ ಕೇಂದ್ರ ಸರ್ಕಾರದ ಪ್ರತಿ ಒಂದು ವೇಕೆನ್ಸಿ ಫಿಲ್ ಮಾಡಿ ಯುವಕರಿಗೆ ಕೆಲಸ ಮಾಡುವಂತ ಕೆಲಸ ಮಾಡ್ತೀವಿ ಯುವಕರಿಗೆ ಇವಾಗ ಡೈರೆಕ್ಟಿ ಪ್ರಪೋರ್ಷನ್ ಅಂತ ಹೇಳ್ಬೋದು ನೀವು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆದಷ್ಟು ಕ್ರೈಮ್ ರೇಟು ಜಾಸ್ತಿ ಆಗುತ್ತೆ ತರ್ಟಿ ಫೈವ್ ಪರ್ಸೆಂಟ್ ಇನ್ಕ್ರೀಸ್ ಇನ್ ಕ್ರೈಮ್ ರೇಟ್ ವಿಮೆನ್ ಫ್ರಮ್ ಟೂ ತೌಸಂಡ್ ತರ್ಟಿನ್ ಟು ಟ್ವೆಂಟಿ ಕೌಂಟ್ ಆಗುತ್ತೆ ಕೈಲಿ ತಪ್ಪು ದಾರಿ ಹಿಡಿಬಾರ್ದು ಅದಕ್ಕೆ ಅವ್ರಿಗೆ ಯುವ ನ್ಯಾಯ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದೀವಿ ಯುವಕರಿಗೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಯಾರಿಗೆ ಕೆಲ್ಸಗಳು ಇರೋಲ್ವೋ ಕೆಲಸ ಎಜುಕೇಶನ್ ಮಾಡಿ ಕೆಲ್ಸಗಳು ಇರೋಲ್ವೋ ಅವ್ರ ಖಾತೆಗೆ ಡೈರೆಕ್ಟ್ಲಿ ಒನ್ ಲ್ಯಾಕ್ ಬೆನಿಫಿಟ್ ಕೊಡ್ತೀವಿ ನಾವು ಏನಕ್ಕೆ ತಪ್ಪು ದಾರಿ ಹಿಡಿಬಾರ್ದು ಅವ್ರನ್ನ ಪ್ರೊಫೈಲಿಂಗ್ ಇನ್ಕ್ರೀಸ್ ಮಾಡ್ಕೊಬಹುದು ಅಡಿಷನಲ್ ಕೋಚಿಂಗ್ ಇರ್ಬೋದು ಅಡಿಷನಲ್ ಕ್ಲಾಸಸ್ ಇರ್ಬೋದು ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು ಇದಕ್ಕೆ ಯಾಕಂದ್ರೆ ಯುವಕರಿಗೆ ಇವೆಲ್ಲ ಕೊಟ್ಟಷ್ಟು ಆಡೆಡ್ ಬೆನಿಫಿಟ್ ಆಗುತ್ತೆ ಅವ್ರಿಗೆ ಒಂದು ಕಾರ್ಯಕ್ರಮ ಮತ್ತೆ ಪ್ರತಿ ಒಂದು ಕಾಲೇಜಲ್ಲೂ ರೂರಲ್ ಏರಿಯಾಸ್ ಅಲ್ಲಿ ನಾವು ಯುವಕರಿಗೆ ಫ್ರೀ ಇಂಟರ್ನೆಟ್ ಯಾಕಂದ್ರೆ ಇವಾಗ ಎವ್ರಿಥಿಂಗ್ ಇಸ್ ಆನ್ ಮೊಬೈಲ್ ಫೋನ್ ಟಿವಿ ನೋಡೋದು ಕಮ್ಮಿ ಆಗಿದೆ ಇಲ್ಲ ಟಿವಿಗೆ ಇನ್ಫಾರ್ಮೇಶನ್ ಕಾಯೋದು ಕಮ್ಮಿ ಆಗಿದೆ ಫೋನ್ ಟಪ್ ಅಂತ ಬರುತ್ತೆ ನೀವು ನೋಡ್ಕೊಂಡು ಮುಗ್ಸ್ಕೊಂತೀರಾ ಹಂಗೆ ನಾಲೆಜ್ ನೀ ಎಲ್ಲಿ ಒಂದು ಟ್ಯಾಬ್ ಹೊಡಿತೀರಿ ಬರುತ್ತೆ ಬೇಕಾಗಿ ರೂರಲ್ ಪಾಪ್ಯುಲೇಷನ್ ಯುವಕರಿಗೆ ಇದು ಸ್ವಲ್ಪ ಕಮ್ಮಿ ಇದೆ ಅದಕ್ಕೆ ನಾವು ಎಲ್ಲಾ ಕಾಲೇಜ್ ಫ್ರೀ ಇಂಟರ್ನೆಟ್ ಫೆಸಿಲಿಟಿ ಫಾರ್ ಸ್ಟೂಡೆಂಟ್ಸ್ ಇವೆರಡು ಕಾರ್ಯಕ್ರಮ ನಾವು ಯುವಕರು ಕೊಟ್ಟಿದೀವಿ ನೆಕ್ಸ್ಟ್ ಮಹಿಳೆಯರಿಗೆ ಮಹಿಳೆಯರಿಗೆ ನಾವು ಇವಾಗ ನಾವು ಹೇಳಿದಂಗೆ ಆದಿ ಆಬಾದಿ ಪೂರಾ ಹಾಕಂತೀವಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ಹಂಡ್ರೆಡ್ ಪರ್ಸೆಂಟ್ ರೈಟ್ಸ್ ನಾವು ಅದನ್ನ ನಮ್ಮ ಮಹಿಳೆಯರಿಗೆ ಕೊಡ್ಲೇಬೇಕಾಗುತ್ತೆ ಯಾಕಂದ್ರೆ ನಮ್ಮ ದೇಶವನ್ನು ನಮ್ಮ ರಾಜ್ಯವನ್ನು ಕಟ್ಟುವುದು ಬೆಳೆಸುವುದು ಅವರು ಸೊ ಅದರಿಂದ ಇವಾಗ ರಾಜ್ಯ ಸರ್ಕಾರದಿಂದ ಎರಡ್ ಸಾವಿರ ತಿಂಗಳ್ ಬರುತ್ತೆ ಆದ್ರೆ ಅದು ಇವಾಗ ಯಾವ್ದೋ ಒಂದ್ ರೀತಿಯಲ್ಲಿ ಇಡೀ ದೇಶಾದ್ಯಂತ ಮಹಿಳೆಯರಿಗೆ ಅಡ್ವಾಂಟೇಜ್ ಆಗ್ಬೇಕು ಅದರಿಂದ ನಾವು ಮಹಿಳೆಯರಿಗೆ ಎರಡ್ ಸಾವಿರ ಬಿಟ್ಟು ಕೇಂದ್ರ ಸರ್ಕಾರದಿಂದ ಎಂಟೂವರೆ ಸಾವಿರ ಅಂದ್ರೆ ವರ್ಷಕ್ಕೆ ಒಂದ್ ಲಕ್ಷ ಪ್ರತಿ ಮಹಿಳೆಯರು ಕೊಡ್ತೀವಿ ಯಾಕಂದ್ರೆ ಇವಾಗ ನೀವು ಮೊನ್ನೆ ನೋಟಿಸ್ ಮಾಡಿರ್ತೀವಿ ಒಬ್ಬ ಯುವಕರು ಅವ್ರ ತಂದೆನ ಕಳ್ಕೊಂಡಿರ್ತಾರೆ ಕಳ್ಕೊಂಡ್ ಸಮಯದಲ್ಲಿ ಅವ್ರ ತಾಯಿಗೆ ಬರುವ ಎರಡ್ ಸಾವಿರ ರೂಪಾಯಿಂದ ಓದಿಸಿ ಆ ಮಗುನ ಸ್ಟೇಟ್ ಅಲ್ಲಿ ಫಸ್ಟ್ ರ್ಯಾಂಕ್ ಇದೆ ಅವ್ರಿಗೆ ಸೊ ದಿಸ್ ಇಸ್ ನಾಟ್ ಅ ನ್ಯಾರೇಟಿವ್ ಬಿಲ್ಡ್ ಇನ್ ಕೆಲವರು ಮಹಿಳೆಯರು ಹೇಳ್ತಾ ಇದ್ರು ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತ ದುಡ್ಡಲ್ಲಿ ಫ್ರಿಜ್ ತಗೊಂಡಿದೀವಿ ಖುಷಿಯಾಗಿದೆ ವಾಷಿಂಗ್ ಮಿಷಿನ್ ತಗೊಂಡಿದೀವಿ ಅಂತೆಲ್ಲ ಹೇಳ್ತಾರೆ ಬಹಳಷ್ಟು ಯಾಕಂದ್ರೆ ಇವಾಗ ನೀವು ನಮ್ಮ ಆಕ್ಚುಲಿ ಬಹಳಷ್ಟು ಸ್ನೇಹಿತರು ಅಂಗಡಿಗಳೆಲ್ಲ ಇದೆ ಅವ್ರು ಹೇಳ್ತಾರೆ ಸರಿ ಇವಾಗ ಇನ್ನೂರು ರೂಪಾಯಿ ಕೊಟ್ರೆ ಒಂದು ಫ್ರಿಜ್ ಬರುತ್ತೆ ಅಂದ್ರೆ ಮಂತ್ಲಿ ಇ ಎಮ್ ಐ ತರ ಮಾಡ್ಕೊಂಡು ಎಲ್ಲಾ ಕಡೆ ಸೇರಿದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಅಪ್ ಆಗಿದೆ ಸೊ ಅದು ಡೈರೆಕ್ಟ್ ನಮ್ ಸ್ಟೇಟ್ ಗೆ ರೆವೆನ್ಯೂ ಬರುತ್ತೆ ಸೊ ದುಡ್ಡು ಕೈ ಜನದ ಕೈಲಿ ದುಡ್ಡು ಬಂದ್ರೆ ವಾಪಸ್ ಗವರ್ನಮೆಂಟ್ ಸರ್ಕಾರಕ್ಕೆ ಬರೋದವಲ್ಲ ಸೊ ಇದು ಇಟ್ ಇಸ್ ರೌಂಡ್ ಸಿಸ್ಟಮ್ ಜನರ ದುಡ್ಡು ಇಲ್ಲ ಅಂದ್ರೆ ಅವ್ರಿಗೂ ಒಟ್ಟೆಗೆ ಇರೋಲ್ಲ ಸರ್ಕಾರಕ್ಕೂ ಏನ್ ಬರಲ್ಲ ಸೊ ಡೈರೆಕ್ಟ್ ಆಗಿ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡಿದಾಗ ಇಟ್ ಕಮ್ ಬ್ಯಾಕ್ ಟು ದ ಗವರ್ಮೆಂಟ್ ಅದು ನಮ್ ಕಾಂಗ್ರೆಸ್ ಪಕ್ಷದ ಇದು ಇಟ್ಸ್ ವರ್ಲ್ಡ್ ನೌನ್ ಥಿಯರಿ ಇದು ಜನಕ್ಕೆ ಕೊಡ್ಬೇಕು ವಾಪಸ್ ಬರುತ್ತೆ ಇಲ್ಲಾಂದ್ರೆ ನೀವು ಟಾಪ್ ತ್ರೀ ಪರ್ಸೆಂಟ್ ಗೆ ಅವ್ರಿಗೆ ಇವಾಗ ಈ ಇನ್ಕಮ್ ಗ್ಯಾಪ್ ಏನಿದೆ ರಿಚ್ ವರ್ಸಸ್ ಪೋರ್ ಅದು ಮುಂಚೆ ಏಟೀನ್ ಟ್ವೆಂಟಿ ಪರ್ಸೆಂಟ್ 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 ತರ್ಟಿ ಇತ್ತು ಇವಾಗ ತ್ರೀ ಪರ್ಸೆಂಟ್ ದ ನೈಂಟಿ ಪರ್ಸೆಂಟ್ ಆ ಗ್ಯಾಪ್ ಜಾಸ್ತಿ ಆಗಿದೆ ಇವಾಗ ಇವಾಗ ಇದಕ್ಕೆ ಅವ್ರು ಖರ್ಚು ಮಾಡಲ್ಲ ಅವ್ರ ಬೇರೆ ದೇಶಕ್ಕೂ ಖರ್ಚು ಮಾಡ್ತಾರೆ ನಮ್ಮ ದೇಶಕ್ಕೆ ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡಬೇಕು ಅದಕ್ಕೆ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಎಲ್ಲ ಮಾರ್ಕೊಂಡು ಕ್ಲೋಸ್ ಮಾಡಿದ್ದಾರೆ ಇನ್ವೆಸ್ಟ್ಮೆಂಟ್ಗಳು ಅಲ್ಲಿ ಬರಬೇಕು ಅದು ಬಂದಾಗಲೇ ನಮ್ಮ ಯುವಕರಿಗೆ ನಮ್ಮ ಜನಸಂಖ್ಯೆಗೆ ಸಿಗುತ್ತೆ ಇನ್ನು ನಿಮ್ಮ ಪ್ರಾಮಿಸಸ್ ಬಗ್ಗೆ ಮಾತಾಡೋದಾದ್ರೆ ಮೊದಲನಾದಾಗ ಹೇಳಿದಂಗೆ ಮೊದಲನೇದು ನಮ್ಮ ಚಿಕ್ಕಬಳ್ಳಾಪುರ ಹೂವಿನ ರಾಜಧಾನಿ ಮಾಡಬೇಕು ನಾವು ಅದಕ್ಕೆ ಕೋಲ್ಡ್ ಗಳು ಇರ್ಬೋದು ಇಲ್ಲ ಲಾಜಿಸ್ಟಿಕ್ಸ್ ಇರಬಹುದು ಇದನ್ನ ಪ್ರೊವೈಡ್ ಮಾಡಿ ನಮ್ಮ ರೈತರಿಗೆ ಬೆನಿಫಿಟ್ ಆಗುವಂತೆ ನಾವು ಕಾರ್ಯಕ್ರಮ ಕೊಡಬೇಕು ಅದು ಮೊದಲನೇದು ಮತ್ತೆ ಕನೆಕ್ಟಿವಿಟಿ ಹೇಳಿದಾಗೆ ನಮ್ಮ ಹೊಸಕೋಟೆ ಚಿಕ್ಕಬಳ್ಳಾಪುರ ನೆಲ್ಮಂಗ್ಲಾ ಇವೆಲ್ಲ ಮೆಟ್ರೋ ಕನೆಕ್ಟಿವಿಟಿ ಟಚ್ ಆಗಬೇಕು ಇವೆಂಚುಲಿ ಬಾಗೇಪಲ್ಲಿ ಗೌರಿಬೆಂದನೂರು ಇದಕ್ಕೂ ಬರುತ್ತೆ ಅಂದ್ರೆ ಫಸ್ಟ್ ಫೇಸ್ ಅಲ್ಲಿ ಇವಾಗ ಈ ಮೂರು ಕ್ಷೇತ್ರ ಕನೆಕ್ಟ್ ಮಾಡಿದಾಗ ಗೌರಿಬೆಂದೂರು ಬಾಗೇಪಲ್ಲಿ ಮತ್ತೆ ದೊಡ್ಡಬಳ್ಳಾಪುರ ಕನೆಕ್ಟಿವಿಟಿ ಬರುತ್ತೆ ಸೊ ಇದು ಕನೆಕ್ಟಿವಿಟಿ ಟೂ ನಾವು ಇದನ್ನ ಡೆಲ್ಲಿ ಕುಳಿತು ಅಲ್ಲಿಂದ ಕೇರ್ ಮಾಡಿಸ್ಕೊಂಡ್ ಸೊ ಅದು ನಮ್ಮ ಮೇನ್ ಅಜೆಂಡಾ ಇವೆರಡು ನಮ್ಮ ಅಜೆಂಡಾ ಇಟ್ಕೊಂಡಿದ್ದೀವಿ ಪ್ಲಸ್ ನಮ್ದು ಇವಾಗ ಮೇನ್ ಆಗಿ ನಾವು ಹೇಳಿದಂಗೆ ರೇಟ್ ಸ್ವಲ್ಪ ಲೋ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ ಅಂದ್ರೆ ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಾಲ್ಕು ಡಿಸ್ಟಿಕ್ ಬರುತ್ತೆ ಚಿಕ್ಕಬಳ್ಳಾಪುರ ರೂರಲ್ ಬೆಂಗಳೂರು ಅರ್ಬನ್ ಪ್ಲಸ್ ಮಾಗಡಿ ಬರುತ್ತೆ ಸೊ ಈ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ ವಿಮೆನ್ ಲಿಟ್ರೆಸಿ ರೇಟ್ ಸ್ವಲ್ಪ ಲೋ ಇದೆ ಫೈವ್ ಟು ಫಿಫ್ಟಿ ಏಟ್ ಪರ್ಸೆಂಟ್ ಡ್ರಾಪ್ ಔಟ್ ರೇಟ್ ತುಂಬಾ ಹೆಚ್ಚಿದೆ ಸೊ ನಮ್ದು ಏನಂದ್ರೆ ಟು ಮೇಕ್ ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯನ್ಸಿ ಹಂಡ್ರೆಡ್ ಪರ್ಸೆಂಟ್ ಲಿಟರೇಟ್ ಅದನ್ನ ಕಾರ್ಯಕ್ರಮ ನಾವು ಅದನ್ನ ಪರ್ಸನಲ್ ಆಗಿ ಎತ್ಕೊಂಡು ಪರ್ಸನಲ್ ಆಗಿ ಈ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಮ್ದು ಪ್ರಾಮಿಸ್ ಇರೋದು ನಮ್ದು ಯಾಕಂದ್ರೆ ಏಟಿ ಪರ್ಸೆಂಟ್ ಲಿಟ್ರಸಿ ರೇಟ್ ಇದೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು ನಾವು ಮೇನ್ ಕಾರ್ಯಕ್ರಮ ಏನಾದ್ರು ಅಪಾರ್ಟ್ ಫ್ರಮ್ ಈ ಎಜುಕೇಶನ್ ಹೆಲ್ತ್ ಕೇರ್ ನಾವು ಕ್ಯಾನ್ಸರ್ ಪ್ರಾಬ್ಲಮ್ ಮುಂಚೆ ಮಾತಾಡಿದ್ವಿ ಅದು ಬಿಟ್ಟು ಡಯಾಬಿಟೀಸ್ ಸೊ ಕ್ಯಾನ್ಸರ್ ಅವೇರ್ನೆಸ್ ಏನಾಗ್ತಿದೆ ನಮ್ಮ ರೂರಲ್ ಪಾಪ್ಯುಲೇಷನ್ ಗೆ ಫೋರ್ತ್ ಸ್ಟೇಜ್ ಅಲ್ಲಿ ಗೊತ್ತಾಗ್ತಾ ಇದೆ ಅದಕ್ಕೆ ನಾವು ಗೊತ್ತಾಗೋದೇ ಇಲ್ಲ ಪಾಪ ಯಾಕಂದ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಕಮ್ಮಿ ಇರುತ್ತೆ ಮೂಡ್ ನಂಬಿಕೆಗಳು ಜಾಸ್ತಿ ಇರುತ್ತೆ ಕೂತು ಬಿಡ್ತೀವಿ ಕಮ್ಮಿ ಆಗುತ್ತೆ ಆಚೆ ಹೋಗ್ತಿದ್ರೆ ಕಮ್ಮಿ ಆಗುತ್ತೆ ಇಂಥ ಒಂದು ಜಾಸ್ತಿ ಇದೆ ನಾವು ಬರೋದಕ್ಕಿಂತ ನಾವು ಹಾಸ್ಪಿಟಲ್ಗಳನ್ನ ಅವ್ರ ಹಳ್ಳಿಗಳಿಗೆ ಹೋಗಬೇಕು ಸೊ ನಾವು ಡಯಾಬಿಟೀಸ್ ಫ್ರೀ ಡಯಾಬಿಟೀಸ್ ಹೈಯೆಸ್ಟ್ ಕೌಂಟ್ ನಮ್ ಈ ರೀಜನ್ ಅಲ್ಲಿ ಸೊ ಡಯಾಬಿಟೀಸ್ ಫ್ರೀ ಡಿಸ್ಟ್ರಿಕ್ಟ್ ಮಾಡ್ಬೇಕು ಅಂತಾನು ನಮ್ ಥರ್ಡ್ ಪ್ರಾಮಿಸ್ ಅದು ಸೊ ಲಿಟ್ರೇಟ್ ಹಂಡ್ರೆಡ್ ಪರ್ಸೆಂಟ್ ಲಿಟ್ರೇಟ್ ಡಿಸ್ಟ್ರಿಕ್ಟ್ ಹಂಡ್ರೆಡ್ ಪರ್ಸೆಂಟ್ ಡಯಾಬಿಟೀಸ್ ಫ್ರೀ ಡಿಸ್ಟ್ರಿಕ್ಟ್ ಅಂದ್ರೆ ಹೆಲ್ತ್ ಕೇರ್ ಎಜುಕೇಶನ್ ಎರಡು ನಮ್ ಜನಕ್ಕೆ ಮೊದಲನೇ ಅಧ್ಯಾಯ ಕೊಡಬೇಕು ಅಂತ ನಾವು ಒಂದು ಪ್ರದೀಪ್ ಈಶ್ವರ್ ಬಗ್ಗೆ ಹೇಳೋದಾದ್ರೆ ಅವರು ಎಂ ಎಲ್ ತಕ್ಷಣನೇ ಹೇಳಿದ್ರು ನೆಕ್ಸ್ಟ್ ಇದೇ ಕಾನ್ಸ್ಟಿಟ್ಯೂನ್ಸಿಯಿಂದ ರಕ್ಷಾ ರಾಮಯ್ಯ ಅವರೇ ನಾವು ಎಂ ಪಿ ಆಗಿ ಅವ್ರನ್ನ ಆಯ್ಕೆ ಮಾಡೋದು ಅವರೇ ಗೆಲ್ತಾರೆ ಅಂತ ಅಂದ್ರೆ ಎಲೆಕ್ಷನ್ಗೂ ತುಂಬಾ ದೂರ ಇದ್ದಾಗ್ಲೇನೆ ನಿಮ್ ಹೆಸರು ಮುನ್ನೆಲೆಗೆ ಬಂತು ಸೊ ಅವ್ರ ಸಪೋರ್ಟ್ ಯಾವ ರೀತಿಯಾಗಿದೆ ಯಾಕಂದ್ರೆ ಮೊದ್ಲಿಂದ ನಿಮ್ ಹೆಸರೇ ಓಡಾಡ್ತಾ ಇತ್ತು ಎಂ ಪಿ ಕ್ಯಾಂಡಿಡೇಟ್ ಅಂದ್ರೆ ಅದು ಚಿಕ್ಕಬಳ್ಳಾಪುರದಿಂದ ನೀವೇ ಅಂತ ಇದು ಹೇಗೆ ಅಂತ ಸರ್ವೆ ನಡೆಸ್ತೀವಿ ಪ್ರತಿ ಒಂದ್ ಕ್ಷೇತ್ರದಲ್ಲೂ ಸ್ಯಾಂಪಲ್ ಸರ್ವೆ ಅಂತ ಇಪ್ಪತ್ತೈದು ಸಾವಿರ ಜನ ಸರ್ವೆ ಮಾಡ್ತೀವಿ ಪ್ರತಿ ಒಂದು ಕ್ಷೇತ್ರದಲ್ಲೂ ಈಚ್ ಅಸೆಂಬ್ಲಿ ಔಟ್ ಆಫ್ ದ ಪಾರ್ಲಿಮೆಂಟ್ ಅದನ್ ಮಾಡಿದಾಗ ಒಂದ್ ಸರ್ವೆ ಗ್ರೌಂಡ್ ರಿಪೋರ್ಟ್ ತರ ಬರುತ್ತೆ ಐ ಕ್ಯಾನ್ ಮೆನ್ಶನ್ ಬಹಳಷ್ಟು ಸೀನಿಯರ್ ಲೀಡರ್ಸ್ ಒಂದು ನಡೀತಾ ಇತ್ತು ಮುಂಚೆ ಅದಕ್ಕೆ ಯುವಕರಿಗೆ ಒಂದು ಆದ್ಯತೆ ಕೊಡ್ಬೇಕು ಅಂತ ಕಾಂಗ್ರೆಸ್ ಪಕ್ಷದಿಂದನೂ ಪ್ಲಸ್ ಗ್ರೌಂಡ್ ಹೋಗಿತ್ತು ಸೊ ನಾವು ಪ್ರದೀಪ್ ಈಶ್ವರ್ ಅವ್ರೊಬ್ಬರೇ ಅಲ್ಲ ಅವರು ಪಾಪ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವ್ರು ಬಿಟ್ಟು ಸುಬ್ಬಾರೆಡ್ಡಿ ಸಾಹೇಬ್ರು ಶರತ್ ಬಚ್ಚೇಗೌಡರು

ಪಾರ್ಟಿಗೆ ಓಕೆ ಇನ್ನೊಂದು ಪ್ರತಿ ಸಲ ಈ ಎಲೆಕ್ಷನ್ ಆದಾಗ್ಲೂ ಕೂಡ ಈಗ ಅಸೆಂಬ್ಲಿ ಎಲೆಕ್ಷನ್ ಆಗಿರ್ಬೋದು ಈಗ ಲೋಕಸಭಾ ಎಲೆಕ್ಷನ್ ಆಗಿರ್ಬೋದು ಮುನ್ನೆಲೆಗೆ ಒಂದು ವಿಷಯ ಬರುತ್ತೆ ಅಂತ ಅಂದ್ರೆ ಮೋದಿ ಅಲೆ ಅಂತ ಹೇಳ್ತಾರೆ ಅಂದ್ರೆ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ನಿಂತಿದ್ರು ಕೂಡ ಜನ ಹೇಳೋದು ನಾವು ಅಭ್ಯರ್ಥಿ ನೋಡೋದಿಲ್ಲ ಮೋದಿ ಮುಖ ನೋಡಿ ವೋಟ್ ಹಾಕ್ತೀನಿ ಅಂತ ಕೆಲವ್ರು ಹೇಳ್ತಾರೆ ಬಟ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹಾಗೆ ಆಗ್ಲಿಲ್ಲ ಕರ್ನಾಟಕದಲ್ಲಿ ಈ ಎಲೆಕ್ಷನ್ ಅಲ್ಲಿ ಏನಾಗ್ಬೋದು ಅಂತ ಅನ್ಸುತ್ತೆ ನೀವೇ ನೋಡಿರ್ತೀರಿ ಇಪ್ಪತ್ತ್ ಮೂರು ಸಲ ಬಂದ್ರು ಇಪ್ಪತ್ಮೂರಲ್ಲಿ ಇಪ್ಪತ್ತೆರಡು ಇಪ್ಪತ್ ಮೂರು ಸಲ ಬೆಂಗಳೂರಿಗೆ ಕರ್ನಾಟಕ ಬಂದ್ರು ಯಾವುದೇ ರೀತಿ ಅಲ್ಲಿ ವರ್ಕ್ ಆಗ್ಲಿಲ್ಲ ಯಾಕಂದ್ರೆ ಅದು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಎರಡ್ ಸಾವಿರದ ತೊಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ಜನ ನಂಬಿದ್ರು ಮೋಸ ಹೌದ್ರು ಅದಕ್ಕೆ ಜನ ಇವಾಗ ರೆಕಗ್ನೈಸ್ ಮಾಡಿದ್ದಾರೆ ರೆಕೈಸ್ ಮಾಡಿ ನಮ್ಗೆ ಇದು ಬೇಡ ಜನ ಪರ ಇರುವ ಸರ್ಕಾರ ನಮಗೆ ಬೇಕು ಅಂತ ಜನ ಐಡೆಂಟಿಫೈ ಮಾಡಿದ್ದಾರೆ ಪ್ಲಸ್ ಈ ಎಲೆಕ್ಷನ್ ರಕ್ಷಾ ವರ್ಸಸ್ ಡಾಕ್ಟರ್ ಸುಧಾಕರ್ ಆ ಫೈಟ್ ಒಂದು ಮಾಡ್ತೇನೆ ನಾವು ಚಿಕ್ಕಬಳ್ಳಾಪುರಕ್ಕೆ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡುವಂತ ಕಾರ್ಯಗಳು ಅದನ್ನ ಮುಂದೆ ಇಟ್ಕೊಂಡು ನಾವು ಎಲೆಕ್ಷನ್ ನಡೆಸ್ತಾ ಇದೀವಿ ಒಂದ್ ಕಡೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಾಮಿಸ್ಗಳು ಇನ್ನೊಂದ್ ಕಡೆ ಚಿಕ್ಕಬಳ್ಳಾಪುರಿನ ಒಂದು ಡೆವಲಪ್ಮೆಂಟ್ ಇದು ನಮ್ಮ ಮೇನ್ ಅಜೆಂಡಾ ಇವಾಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳೂ ನಮ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿ ಬಂದಿರೋದು ನಮಗೆ ಶಕ್ತಿ ತುಂಬಿರಂತೆ ಯಾಕಂದ್ರೆ ಇವಾಗ ಹಾರ್ಡ್ವೇರ್ ಪಾರ್ಕ್ ಇರಬಹುದು ಏರೋಸ್ಪೇಸ್ ಪಾರ್ಕ್ ಏವಿಯೇಷನ್ ಪಾರ್ಕ್ ಸಾಫ್ಟ್ವೇರ್ ಪಾರ್ಕ್ ಎಲ್ಲ ಬರ್ತಾ ಇರೋದು ನಮ್ಮ ರೀಜನ್ಗಳಲ್ಲಿ ಸೊ ಇದು ಓವರ್ ನೈಟ್ ಆಗಲ್ಲ ರೋಮ್ ನಾಟ್ ಬಿಲ್ಟ್ ಇನ್ ಎಕ್ಸಾಂಪಲ್ ಹಾರ್ಡ್ವೇರ್ ಪಾರ್ಕ್ ಟೆಕ್ಸ್ಟೈಲ್ ಪಾರ್ಕ್ ಎರಡ್ ಸಾವಿರದ ಏಳರಲ್ಲಿ ಅಪ್ರೂವ್ ಆಗಿ ಇವತ್ತು ಕನಿಷ್ಠ ನಲ್ವತ್ತೈದು ಸಾವಿರ ಮಹಿಳೆಯರು ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡೋದು ಸೊ ಇವತ್ತು ಪ್ಲಾನ್ ಮಾಡಿದ್ರೆ ಒಂದ್ ಐದಾರು ವರ್ಷ ಆದ್ಮೇಲೆ ಇವೆಲ್ಲ ಆಗೋದು ಸೊ ಇಟ್ ಇಸ್ ಅ ಲಾಂಗ್ ಡ್ರಾ ಫೈಟ್ ಅಂಡ್ ಇಟ್ ಇಸ್ ಅ ಅಜೆಂಡಾ ಬೇಸ್ಡ್ ಇವಾಗ ನಾವ್ ಏನ್ ಮಾಡ್ಬೇಕು ಏನ್ ಮಾಡಕ್ ಆಗಲ್ಲ ಏನ್ ಮಾಡ್ಬೇಕು ಅಂತ ಕ್ಲಿಯರ್ ಆಗಿರ್ಬೇಕು ಅದನ್ ಮುಂದೆ ಇಟ್ಕೊಂಡು ನಾವು ಕಾರ್ಯಗಳು ಮಾಡಿದಾಗ ನಮಗ್ ಬೆನಿಫಿಟ್ ಆಗುತ್ತೆ ಇನ್ನು ಇಂಡಿಯಾ ಅಲೈನ್ಸ್ ಬಗ್ಗೆ ಹೇಳೋದಾದ್ರೆ ಏನು ಅದ್ ಪ್ಲಾನ್ ಇದೆ ಒಂದು ಅಜೆಂಡಾ ಏನ್ ಇಟ್ಕೊಂಡು ಜನರ ಮುಂದೆ ಹೋಗ್ತಿದ್ದಾರೆ ಅದೆಲ್ಲದಕ್ಕೂ ಮೈನ್ ಆಗಿ ಈಗ ಕಾಂಗ್ರೆಸ್ ಒಂದೇ ಅಲ್ಲ ಇಂಡಿಯಾ ಅಲೈನ್ಸ್ ಅಂತ ಆಗಿರೋದು ಈ ಒಂದು ಕಾನ್ಸೆಪ್ಟ್ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ ನೂರಕ್ ನೂರ್ ವರ್ಕೌಟ್ ಆಗಿ ಆಗುತ್ತೆ ಬಿಕಾಸ್ ಇಂಡಿಯಾ ಇವಾಗ ಒನ್ ನೇಷನ್ ಅಂತ ವರ್ಕ್ ಆಗಲ್ಲ ಒನ್ ನೇಷನ್ ಇರೋದು ಇಂಡಿಯಾ ಆದ್ರೆ ಇಂಡಿಯಾ ಒಳಗಡೆ ಇರೋದು ವಿ ಮಲ್ಟಿಪಲ್ ಜಾತಿ ಧರ್ಮ ಎಲ್ಲ ಬೇರೆ ಬೇರೆ ಹಳ್ಳಿ ಹಳ್ಳಿಗೆ ಹೋಗಿ ನೀವು ಪ್ರತಿ ಒಂದು ಹಳ್ಳಿಲೂ ಬೇರೆ ಭಾಷೆ ಮಾತಾಡೋರು ಇರ್ತಾರೆ ಬೇರೆ ಕಲ್ಚರ್ ಮಾಡೋರು ಇರ್ತಾರೆ ಬೇರೆ ಪೂಜೆ ಮಾಡೋರು ಇರ್ತಾರೆ ಬೇರೆ ಕೆಲಸ ಮಾಡೋರು ಇರ್ತಾರೆ ಸೊ ಮಲ್ಟಿಪಲ್ ಫಾರ್ಮ್ಯಾಟ್ ಇರುತ್ತೆ ಇವಾಗ ಬಿಜೆಪಿಯವರಂದ್ರೆ ಅವ್ರದ್ದು ಒಂದೇ ಹಿಂದಿ ರಾಮ ಮಂದಿರ ಇವೆರಡು ಆದ್ರೆ ನಾವು ಚೌಡೇಶ್ವರಿ ತಾಯಿ ಅಂಬಾ ಭವಾನಿ ದೇವಸ್ಥಾನ ರಾಮನ್ ದೇವಸ್ಥಾನ ವೆಂಕಟರ ಸ್ವಾಮಿ ದೇವಸ್ಥಾನ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಎಲ್ಲಾ ದೇವಸ್ಥಾನ ಪೂಜೆ ಮಾಡುವರು ನಮ್ಮ ಹಿಂದೂ ಜನಾಂಗ ಸೊ ಅದೇ ರೀತಿ ಇಂಡಿಯಾ ಅಲಯನ್ಸ್ ಎಲ್ಲಾರ್ಗು ಎಲ್ಲಾ ಜನರ ಜೊತೆ ಎಲ್ಲರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಾಡುವ ಅಲಯನ್ಸ್ ಇಂಡಿಯಾ ಅಲಯನ್ಸ್ ಅಂತ ಸೊ ಇದನ್ನ ಪ್ರತಿ ಒಂದು ರಾಜ್ಯದಲ್ಲೂನು ಇವಾಗ ನಮ್ಮ ಚಿಕ್ಕಬಳ್ಳಾಪುರ ಇಟ್ಕೊಳಿ ಚಿಕ್ಕಬಳ್ಳಾಪುರಲ್ಲಿ ಹಳ್ಳಿ ಹಳ್ಳಿಗೂನು ಈ ಗ್ಯಾಪ್ ಗಳಿರುತ್ತೆ ಒಬ್ರು ದೇವಿ ಪೂಜೆ ಮಾಡ್ತಾರೆ ಒಬ್ರು ಶಿವನ್ ಪೂಜೆ ಮಾಡ್ತಾರೆ ಒಬ್ರು ಹನುಮಾನ್ ಪೂಜೆ ಮಾಡ್ತಾರೆ ಸೊ ಎಲ್ಲಾನು ರಾಮ ಪೂಜೆ ಮಾಡುವುದ್ರೆ ಮಾಡಲ್ಲ ಯಾರು ರಾಮ ಪೂಜೆ ಮಾಡ್ಬೇಕು ಅವರೇ ಮಾಡೋದು ಇವಾಗ ದೇವಿ ಪೂಜೆ ಯಾರು ಮಾಡ್ಬೇಕು ಅವರೇ ಮಾಡೋದು ಸೊ ಆ ರೀತಿಲಿ ಇಟ್ ಕೆ ನಾಟ್ ಬಿ ಅ ಒನ್ ಸೈಜ್ ಫಿಟ್ ಸಾಲ್ ಅದಾಗಲ್ಲ ನಮ್ಮ ದೇಶಕ್ಕೆ ಅದನ್ನ ಬೇಕಾದ್ರೆ ನಾರ್ತ್ ಕೊರಿಯಾ ಕೊಡಿ ಸುಮ್ನೆ ಎಲ್ಲ ರಷ್ಯಾ ಕೊಡಿ ಕೇಳ್ತಾರೆ ಆಪ್ಷನ್ ಇಲ್ಲ ಅವ್ರಿಗೆ ಇಲ್ಲಾಂದ್ರೆ ಪೊಲೀಸು ಆರ್ಮಿ ಇರುತ್ತೆ ನಿಮ್ಮ ಒಪ್ಸಕ್ಕೆ ಅಲ್ಲಿ ವರ್ಕ್ ಆಗುತ್ತೆ ನಮ್ ದೇಶದಲ್ಲಿ ಡೆಮಾಕ್ರೆಸಿಲಿ ಫ್ರೀಡಮ್ ಆಫ್ ಸ್ಪೀಚ್ ಅಲ್ಲಿ ನಮ್ ದೇಶ ಮುಂಚೆ ಟಾಪ್ ಲೆವೆಲ್ ಬಂದಿತ್ತು ಇವಾಗ ನೀವೇ ನೋಡುತ್ತೀರಾ ಹ್ಯಾಪಿನೆಸ್ ಇಂಡೆಕ್ಸ್ ಫ್ರೀಡಮ್ ಆಫ್ ಸ್ಪೀಚ್ ಇಂಡೆಕ್ಸ್ ಎಲ್ಲಾ ಕಡೆ ಲೋಸ್ಟ್ ಹೋಗಿದೀವಿ ಇಂಡೆಕ್ಸ್ ಫ್ರೀಡಮ್ ಆಫ್ ಸ್ಪೀಚ್ ನೂರ ಮೂವತ್ತಾರು ಕಂಟ್ರಿಲಿ ನಾವು ಮಾತಾಡಿದ್ರೆ ಜೈಲು ವಿರುದ್ಧ ಮಾತಾಡಿದ್ರೆ ಅಂತ ಕಾರ್ಯಕ್ರಮ ಇನ್ನು ಟೈಮ್ ಕ್ಷೇತ್ರ ಬಿಜೆಪಿ ಗೆದ್ದಿದ್ದು ಈ ಸಲ ಕರ್ನಾಟಕದಲ್ಲಿ ಎಷ್ಟು ಕ್ಷೇತ್ರ ಗೆಲ್ಬಹುದು ಅಂತ ಅನ್ಸುತ್ತೆ ಲಾಸ್ಟ್ ಟೈಮ್ ನಮ್ದು ಜೆಡಿಎಸ್ ಜೊತೆ ಅಲೈನ್ಸ್ ಇತ್ತು ಈ ಸಲ ಬಿಜೆಪಿ ಜೆಡಿಎಸ್ ಅಲೈయన్స్ ಆಗಿದೆ ಲಾಸ್ಟ್ ಟೈಮ್ ಅದರಿಂದ ನಮಗೆ ಒಂದು ಬಂತು ಈ ಸಲ ಅವ್ರಿಗೂ ಎಲ್ಲೋ ಕ್ಲೋಸ್ ಆಗಿ ಬರುತ್ತೆ ಅಂದ್ರೆ ಅದ್ರೆ ಮೈನಸ್ ಆಗುತ್ತೆ ಅಂತ ಅದಾದ್ರೆ ನಿಮಗೆ ಎಷ್ಟು ಸ್ಥಾನ ಬರಬಹುದು ಕಾಂಗ್ರೆಸ್ ಗೆ ರಿಮೈನಿಂಗ್ ಬಿಟ್ವೀನ್ ಟು 22 ಓಕೆ ಈ ರೇಂಜ್ ಅಲ್ಲಿ ಬರ್ತೀವಿ ನೆಕ್ಸ್ಟ್ ಯಾವಾಗ್ಲೂ ಕ್ಲೋಸ್ ಅಲ್ಲಿ ಗೊತ್ತಾಗೋದಕ್ಕೆ ನೀವು ನೋಡ್ತೀರಿ ಇಷ್ಟು ಸ್ಪ್ರೆಡ್ ಔಟ್ ಮಾಡಿ ಎಲೆಕ್ಷನ್ ಮಾಡ್ತಾರೆ ಯುಪಿ ಲ್ಲಿ 7 ಫೇಸ್ ಅನ್ನೆಸೆಸರಿ ನಮ್ ರಾಜ್ಯದಲ್ಲಿ ಒಂದ್ ದಿನ ಮುಗಿಸ್ಬೋದಿತ್ತು ಅದನ್ನು ಬೇಕು ಅಂತ ಇಳಿತಾರೆ ಸೊ ಅದನ್ನ ನೋಡ್ಕೊಂಡು ಎನಿವೇ ಬಿಟ್ವೀನ್ ಫಿಫ್ಟೀನ್ ಟು ಟ್ವೆಂಟಿ ಟು ಕಾಂಗ್ರೆಸ್ ಪಕ್ಷ ಓಕೆ ಸೊ ಥ್ಯಾಂಕ್ ಯು ಸೋ ಮಚ್ ತುಂಬಾ ಬಿಸಿ ಇದ್ರು ಕೂಡ ಅದ್ರ ನಡುವೆ ಒಂದಷ್ಟು ಮಾತುಕತೆ ನಮಗೆ ಸಿಕ್ಕಿದೀರಾ ಥ್ಯಾಂಕ್ ಯು ಸೋ ಮಚ್ ಆಲ್ ದಿ ವೆರಿ ಬೆಸ್ಟ್ ಯು ಥ್ಯಾಂಕ್ ಯು